ನಮಸ್ಕಾರ ವೀಕ್ಷಕರೇ. ಸೊ ಗುರುವರು ಅವರು ಸಾಕಷ್ಟು ಅವರ ಕೆಲಸಗಳಲ್ಲಿ, ಅವರದೇ ಪರ್ಸನಲ್ ಕೆಲಸಗಳಲ್ಲಿ ಸ್ವಲ್ಪ ಬ್ಯುಸಿಯಾಗಿ ಹೋಗಿದ್ದರು. ಎಪಿಸೋಡ್ಗಳು ಕೊಡೋಕ್ಕಾಗಿರಲಿಲ್ಲ ಅವರು. ಸೊ ಇವತ್ತು ಸೊ ಅವ್ರ ಕಡೆಯಿಂದ ಒಂದು ಪರಿಹಾರ ಪಡ್ಕೊಂಡು ಒಂದು ದೊಡ್ಡ ತೊಂದರೆಯಲ್ಲಿ ಇದ್ದವರು, ಸೊ ಅವ್ರಿಗೆ ಇವತ್ತು ಪರಿಹಾರ ಸಿಕ್ಕಿದೆ, ಅವರು ಆರಾಮಿದ್ದಾರೆ. ಹಾಗಾಗಿ ಆ ಒಂದು ವಿಚಾರನ ನಮ್ಮ ವೀಕ್ಷಕರ ಮುಂದೆ ನಾನು ಹಂಚ್ಕೋಬೇಕು ಅಂತೇಳಿ ನಮ್ಮ ಜೊತೆಲಿ ಕೂತಿದ್ದಾರೆ. ಸೊ ಗುರುವರ ಕಡೆಯಿಂದ ಪರಿಹಾರ ಪಡೆದಿರೋರು ಇವರು. ಫಸ್ಟ್ ಇವರನ್ನು ಮಾತಾಡಿಸ್ಬಿಡ್ತೀನಿ, ಆಮೇಲೆ ಗುರುವರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಈಗ ಫಸ್ಟ್ ನೀವು ಯಾವ ಥರ ಗುರುವರನ್ನ ಕಾಂಟ್ಯಾಕ್ಟ್ ಮಾಡಿದ್ರಿ, ಏನು ತೊಂದರೆ ಇತ್ತು, ಏನು ಪರಿಹಾರ ಪಡ್ಕೊಂಡ್ರಿ ನೀವು? ಫಸ್ಟ್ ನಿಮ್ಮ ಅನುಭವ ತಿಳಿಸ್ಬಿಡಿ, ಆಮೇಲೆ ಮಾತಾಡ.
ಸರ್. ಗುರುವರನ್ನ ನಾನು ಫಸ್ಟ್ ನೋಡಿದ್ದು ನಿಮ್ಮ ಚಾನಲಲ್ಲೇ.
ಹ್ಞೂ
ನಿಮ್ಮ ಚಾನಲಲ್ಲಿ ವೀಡಿಯೋಗಳು ನೋಡ್ಕೊಂಡಿರ್ಬೇಕಾದ್ರೆ ಸರಿ ಒಂದು ಸಲ ಕ ಫೋನ್ ಮಾಡೋಣ ಅಂತ ಮಾಡಿದೆ. ಅವರು ನಂದು ಫೋಟೋ ಎಲ್ಲ ಕಳ್ಸಿದ್ಮೇಲೆ ಅವ್ರು ನನಗೆ ಡೀಟೇಲ್ ಹೇಳಿದ್ರು.
ಹ್ಞೂ
ನನಗೆ ಕಾಲಲ್ಲಿ ಗಾಯ ಆದರೆ ವಾಸಿ ಆಗ್ತಾಯಿರಲಿಲ್ಲ, ಜಾಸ್ತಿ ಆಗ್ತಾ ಹೋಗೋದದು.
ಹ್ಞೂ ಹಾಗೆ ಹಾಗೆ ಜಾಸ್ತಿ ಆಗ್ಬಿಡೋದು.
ಹಾಂ, ಮತ್ತು ಮನೇಲಿ ತುಂಬ ಯಾವುದೂ ಕೂಡಲ್ಲ. ಇವಾಗ ನಾನೊಂದು ಐದು ಸಾವಿರ ದುಡ್ಕೊಂಬಂದರೂ ಕೂಡ ಬೆಳಗ್ಗೆ ಐದು ರೂಪಾಯಿ ಇದೆಯಾ ಅಂತ ಚೆಕ್ ಮಾಡೋ ರೀತಿ ಪರಿಸ್ಥಿತಿ.
ಹ್ಞೂ ಓಕೆ, ದುಡ್ಡು ನಿಲ್ತಾ ಇರಲಿಲ್ಲ.
ಆಮೇಲೆ ದುಡ್ಡು ನಿಲ್ತಾ ಇರಲಿಲ್ಲ, ಯಾವುದು ಮನೇಲಿ ಅವಾಗವಾಗ ಬರೀ ಗಲಾಟೆಗಳು.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ತಾಯಿ ಜೊತೆ ಇರ್ಬೋದು, ನಮ್ಮ ವೈಫ್ ಜೊತೆ ಇರ್ಬೋದು, ಗಲಾಟೆ, ನೆಮ್ಮದಿ ಇಲ್ಲ, ಈ ಕಡೆ ಕೆಲಸಕ್ಕೂ ಹೋಗಂಗಿಲ್ಲ, ಆ ರೀತಿ ಆಗೋಗಿತ್ತು.
ಹ್ಞೂ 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 ಹ್ಞೂ
ಆಮೇಲೆ ಅವರು ಗುರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇದು ಮಾಡಿ ನಾನು ಫೋಟೋ ಎಲ್ಲ ಕಳ್ಸಿದ್ಮೇಲೆ ಈ ರೀತಿ ನಿಮ್ಮ ಮನೇಲಿ ಏನೋ ಒಂದು ಇದಿದೆ, ನಾನು ಎದುರುಗಡೆನೇ ಬರ್ತೀನಿ, ಬಂದು ಅದೇನೈತೆ ಪರಿಹಾರ ಮಾಡಿಕೊಡ್ತೀನಿ ಅಂತ.
ಹ್ಞೂ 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 ಹ್ಞೂ
ಅವರು ಬಂದು ಅದನ್ನು ಕ್ಲಿಯರಾಗಿ ಅದು ಹೇಳೋಕ್ಕೆ ಅಸಾಧ್ಯ, ಆ ರೀತಿ ಅದು ನನ್ನ ಕಣ್ಮುಂದೆನೇ ತೆಗೆದು ಎಲ್ಲ ನನ್ನ ಕೈಗೆ ಕೊಟ್ಟು ಇಟ್ಕೊಂಡು ನಾನು ನೋಡಿ ಇದು ಮಾಡಿದೆ.
ಹ್ಞೂ ಸೂಪರ್. ಹ್ಞೂ ಹ್ಞೂ ಹ್ಞೂ
ಇದಾದ ಮೇಲೆ ನಂದೊಂದು ಸ್ವಲ್ಪ ಅವ್ರು ಬಂದು ತೆಕ್ಕೊಟ್ಟು ಏನೇನು ಇದು ಮಾಡಬೇಕು ಅಂತ ಹೇಳಿದ್ರು, ಅದೆಲ್ಲ ಮಾಡ್ಕೊಂಡು ಹೋದ್ಮೇಲೆ ನನ್ನ ಫ್ಯಾಮಿಲಿನೂ ಸರಿ ಹೋಯಿತು, ನನ್ನ ಕೆಲಸ ಕಾರ್ಯನೂ ಆರಾಮಾಗಿದೆ, ಇವಾಗ ನೆಮ್ಮದಿಯಾಗಿ ಕೆಲಸ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಮ್ಮ ದೊಡ್ಡಪ್ಪ ಅವ್ರ ಮಗಳು, ನಮ್ಮ ಅಕ್ಕ ಇದ್ದಾರೆ, ಅವ್ರ ಮಗಳು ಬ್ಯೂಟಿ ಪಾರ್ಲರೆಲ್ಲ ಇಟ್ಕೊಂಡು ತುಂಬ ಚೆನ್ನಾಗಿದ್ದರು.
ಹ್ಞೂ ಹ್ಞೂ
ಆ ಹುಡುಗಿ ಇದ್ದಕ್ಕಿದ್ದಂಗೆ ಒಂಥರ ಮೈಂಡ್ ಅಪ್ಸೈಡ್ ಆದಂಗೆ ಆಗಿ, ಯಾವ ರೀತಿ ಅಂದರೆ ಆ ಹುಡುಗಿ ಬಟ್ಟೆ ಹಾಕಿದ್ದೇ ಇಲ್ಲ ಅನ್ನೋ ರೇಂಜಿಗೆ ಆಗೋಗಿದ್ರು.
ಹ್ಞೂ
ಆ ಪ್ರಜ್ಞೆನೇ ಇಲ್ಲ.
ಪ್ರಜ್ಞೆ ಇಲ್ಲ, ಜ್ಞಾನ ಇಲ್ಲ. ಹಾಂ.
ಅವರನ್ನು ಯಾವಾಗಲೂ ಮನೇಲಿ ಒಬ್ಬರು ಕಾಯ್ಕೊಂಡೇ ಇರಬೇಕು, ನಮ್ಮ ಅಕ್ಕ ಆಗಲಿ ಭಾವ ಆಗಲಿ.
ಹ್ಞೂ ಹ್ಞೂ
ಅವ್ರ ಮನೆಯದನ್ನು ಇವ್ರಿಗೆ ತೋರಿಸ್ದಾಗ ಅವ್ರದ್ದು ಕೂಡ ಅದೇ ಪ್ರಾಬ್ಲಮ್ ಆಗಿ ಡೈರೆಕ್ಟಾಗಿ ಬಂದು ಅವ್ರ ಮನೇಲಿ ನೀಟಾಗಿ ಎತ್ತು ಅವ್ರ ಕೈ ಕೊಟ್ಟು ಪರಿಹಾರ ಪರಿಹಾರ ಮಾಡಿಕೊಟ್ರು. ಫಸ್ಟ್ ಯಾರು ಅಂತಲೇ ಗುರ್ತಿಡೀತಾ ಇರ್ದವ್ರವರು ಇವಾಗ ಇವರು.
ಹ್ಞೂ
ಇವಾಗ ನೀವು ನಮ್ಮ ರಿಲೇಟಿವ್ಸು ಅಂದರೆ ಇವಾಗ ಬಂದರು ಅಂದರೆ ಅಣ್ಣ ಬಂದರು, ಇವ್ರು ನಮ್ಮ ಅಣ್ಣ, ಆ ರೇಂಜ್ಗೆ ಆ ರೇಂಜ್ಗೆ ಆಗಿದ್ದಾರೆ.
ಮಾತಾಡಿಸ್ತಾರೆ. ಮೊದಲು ಮಾತಾಡ್ತಾ ಇರಲಿಲ್ಲ.
ಪರವಾಗಿಲ್ಲ. ಅವ್ರಿಗೆ ಅವರು ಬಟ್ಟೆ ಹಾಕಿದ್ದಾರೆ ಇಲ್ಲ ಅನ್ನೋದೇ ಪರಿಜ್ಞಾನ ಇರ್ತಾ ಇರಲಿಲ್ಲ.
ಹ್ಞೂ ಓ,
ರೋಡಿಗೆ ಬಂದುಬಿಡ್ತಾರೆ ಅಂದ್ಬಿಟ್ಟು ಮನೇಲಿ ಯಾವಾಗಲೂ ಒಬ್ಬರು ನಮ್ಮ ಅಕ್ಕ ಅಥವಾ ನಮ್ಮ ಅಕ್ಕ ದೊಡ್ಡ ಮಗಳು ಕಾವಲಿರ್ತಾಯಿದ್ರು.
ಕಾವಲ್ಕಾಯಿ ಇರ್ತಾರೆ. ಓಕೆ.
ಹೆಣ್ಮಗು ಆಗಿರೋದ್ರಿಂದ. ಇವಾಗ ನಮ್ಮ ಅಜ್ಜಿ ಇವರು, ಇವರು ನಮ್ಮ ಮಾವ, ಇವ್ರು ನಮ್ಮ ಅಣ್ಣ, ನೀಟಾಗಿ ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಇನ್ನು ಪೂರ್ತಿ ಸರಿ ಹೋಗಿಲ್ಲ, ಆದರೆ ಫಿಫ್ಟಿ ಪರ್ಸೆಂಟ್ ಹೋಗಿ ಇವ್ರು ನಮ್ಮವರು ತಮ್ಮವರು ಗುರ್ತಿಡಿತಾರೆ.
ಹ್ಞೂ ಹ್ಞೂ ಗುರ್ತಿಡಿತಾರೆ. ಹ್ಞೂ
ಯಾರಾದರೂ ಮಕ್ಳುಗಳು ಬಂದರೆ ಅವ್ರ ಕೈ ಇದ್ದರೆ ತಿಂಡಿ ಕೊಡ್ತಾರೆ, ಈಸ್ಕೊಂಡು ಏನಾದರೂ ಕೊಟ್ಟರೆ ತಿಂತಾರೆ, ಆ ರೀತಿ ಇದ್ದಾರೆ.
ಹ್ಞೂ ಹ್ಞೂ
ಫಸ್ಟು ಅದು ಯಾವುದೂ ಇರಲಿಲ್ಲ ಅವ್ರದ್ದು.
ಹ್ಞೂ ನಿಮಗೇನು ಪರ್ಸ್ನಲಿ ಅನುಭವ ಗುರುವರ ಕಡೆಯಿಂದ?
ಅದೇ ಸರ್, ಇವಾಗ ನನ್ನದು ಮನೇಲಿ ಅದನ್ನು ಯಾರು ಮಾಡಿದರು ಅದೆಲ್ಲ ನನಗೆ ಗೊತ್ತಿಲ್ಲ.
ಹ್ಞೂ ಮಾಡಿದರೆ ಏನೋ ತೊಂದರೆ ಮಾಡಿದ್ರು
ಅದು ಹಾಂ ಮಾಡಿ ತೊಂದರೆ ಮಾಡಿ ಮನೆಯಲ್ಲೇ ಹಾಕಿದ್ದು ಇದ್ದದು.
ಹ್ಞೂ
ಅದನ್ನು ಅವ್ರು ಬಂದು ಡೈರೆಕ್ಟಾಗಿ ಎತ್ಕೊಟ್ಟು ಅದು ಪೂಜೆಗಳು ಅವರು ಮಾಡಿದ ನಂತರ ಇವಾಗ ಆರಾಮಾಗಿದ್ದೀನಿ. ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ತೀನಿ, ಮನೇಲಿ ವೈಫ್ ಆಗಲಿ ತಾಯಿ ಆಗಲಿ ಎಲ್ಲ ಖುಷಿಯಾಗಿದ್ದಾರೆ, ಚೆನ್ನಾಗಿದ್ದಾರೆ.
ಹ್ಞೂ ಎಷ್ಟು ದಿನದಲ್ಲಿ ಇದು ಪರಿಹಾರ ಆಯಿತು ನಿಮಗೆ?
ಫಸ್ಟ್ ಸರ್ ಇದು ನನಗೆ ಒಂದು ತಿಂಗಳೊಳಗಡೆ ಅವ್ರು ಬಂದರು, ತೆಕ್ಕೊಟ್ರು.
ಹ್ಞೂ
ಅದಾದಮೇಲೆ ನನಗೆ ಪೂರ್ಣ ಪ್ರಮಾಣದಲ್ಲಿ ನಾನು ನಾನು ಕ್ಯೂರ್ ಆಗಿದ್ದು ಅಂದರೆ ಒಂದು ತಿಂಗಳೊಳಗಡೆ ನಾನು ಆಗೋದೆ.
ಸೊ ನಿಮಗೆ ರಿಸಲ್ಟ್ ಕಾಣಿಸಿದೆ.
ನನಗೆ ರಿಸಲ್ಟು ಕಾಣಿಸ್ತು. ನಾನು ಫಸ್ಟ್ ಹೆಂಗೆ ನೆಮ್ಮದಿಯಾಗಿದ್ದೆ, ಇವಾಗ ಹಂಗೆ ನೆಮ್ಮದಿಯಾಗಿದ್ದೀನಿ ಸರ್.
ಓಕೆ, ಏನು ಮಾಡ್ತಿದ್ದೀರಾ ಈಗ?
ನಾನು ಆಟೋ ಓಡಿಸ್ತೀನಿ.
ಓಕೆ, ಮೊದಲು ಆಟೋ ಓಡಿಸೋದಾ?
ಮೊದಲು ಆಟೋ ಓಡಿಸ್ತಾ ಇದ್ದೆ, ಹೋದ್ರೆ ಅಲ್ಲಿ ರೋಡಲ್ಲಿ ಕಿರಿಕ್ ಮಾಡೋದು ಇಲ್ಲ ಅಲ್ಲೇ ಆ ಥರ ಒಂಥರ ನೆಮ್ಮದಿ ಇಲ್ಲ, ಮೈಂಡ್ ಏನೋ ಒಂಥರ ಸುಮ್ಮನೆ ಕೂತಿರಬೇಕು, ಏನೋ ಯೋಚನೆ ಈ ಥರ ಇದ್ದೆ.
ಹ್ಞೂ ಹ್ಞೂ
ಇವಾಗ ಬೆಳಗ್ಗೆ ಆಯಿತು ಅಂದರೆ ಗಾಡಿ ಸ್ಟಾರ್ಟ್ ಮಾಡ್ತೀನಿ, ದೇವ್ರ ಕೈ ಮುಗ್ದು ಆರಾಮಾಗಿ ಹೋಗ್ತೀನಿ, ಬರ್ತೀನಿ.
ಹ್ಞೂ
ಅವರು ಬಂದಮೇಲೆ ಒಂದು ತಿಂಗಳೊಳಗಡೆ ನನಗಂತೂ ನಾನು ಸಂಪೂರ್ಣ ಸರಿ ಹೋದೆ ಸರ್.
ಸೂಪರ್, ಒಳ್ಳೇದಾಗಲಿ. ಈಗ ಗುರುವಾರನ ಮಾತಾಡ್ಸೋಣ. ಗುರುವಾರ ನೀವು ತಿಳಿಸಿ, ಈಗ ಇವತ್ತು ಯಾವ ಥರದ್ದು ತೊಂದರೆ ಇತ್ತು, ಏನು ಪರಿಹಾರ ಕೊಟ್ರಿ?
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವರು ನನಗೆ ಯೂಟ್ಯೂಬಲ್ಲಿ ಕಾಂಟ್ಯಾಕ್ಟ್ ಮಾಡಿದಾಗ ನಾನು ಇವ್ರ ಸಮಸ್ಯೆಗಳೇನೈತಲ್ಲ, ನಾನು ಫೋಟೋಗಳು ನಾರ್ಮಲಾಗಿ ನಾನೇನು ಕನ್ಸಲ್ಟ್ ಇಟ್ಕೊಳ್ತೀನಿ, ಫೋಟೋ ಕಳಿಸಿದ್ರು ಮತ್ತು ಅದೇನು ಕನ್ಸಲ್ಟ್ ಏನಿರುತ್ತೆ ಅದನ್ನು ಇದು ಪ್ರೊಸೆಸಿಂಗ್ ಏನಿದೆ ಮುಗಿಸ್ಕೊಂಡು ಅದಾದಮೇಲೆ ಇವ್ರದ್ದು ನಾನು ಚೆಕ್ ಮಾಡಿ ಹೇಳಿದ್ಮೇಲೆ ಮನೆ ಒಳಗಡೆ ಕೆಲವ್ರು ಏನು ಮಾಡಿಬಿಡ್ತಾರೆ ಅಂದರೆ ಸರ್, ಕೆಲವೊಂದು ವಸ್ತು ಈಗ ಮನೇಲಿ ಹಣಕಾಸಿನ ಪರಿಸ್ಥಿತಿ ತುಂಬ ಹದಗೆಟ್ಟಿರುತ್ತೆ ಅಥವಾ ಆರೋಗ್ಯ ಸಮಸ್ಯೆ ಹದಗೆಟ್ಟಿರುತ್ತೆ, ಆಮೇಲೆ ಮನೆಯಲ್ಲಿ ಕಿರಿಕಿರಿ ಗಲಾಟೆಗಳು, ಅಥವಾ ಮನೇಲಿ ಯಾವುದಾದ್ರೂ ಒಂದು ಹುಣ್ಣಿಮೆ ಅಮಾವಾಸ್ಯೆ ಬಂದಾಗ ಗಲಾಟೆಗಳು ಅಥವಾ ಬ್ಲಡ್ ಬೀಳೋದು ಈ ಥರ ಆಗೋದು, ಮತ್ತು ಮನೇಲಿರೋರ್ಗೆ ಯಾರಿಗಾದ್ರೂ ಅಮಾವಾಸ್ಯೆ ಹುಣ್ಣಿಮೆಗೆ ಆಕ್ಸಿಡೆಂಟ್ ಆಗೋದು, ಈ ಥರದ್ದು ಏನಾದರೂ ಒಂದು ಸಮಸ್ಯೆಗಳು, ಮತ್ತು ನೇಣು ಹಾಕೋಬೇಕು ನೇಣು ಹಾಕೋಬೇಕು ಸೂಸೈಡ್ ಮಾಡ್ಕೋಬೇಕು ಅನ್ನೋ ಸಿಂಟಮ್ಸ್ಗಳು ಈ ಥರದ್ದೆಲ್ಲ ಕಾಣಿಸ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಇದು ಯಾಕೆ ಕಾಣಿಸುತ್ತೆ ಅಂತ ಪರೀಕ್ಷೆ ಮಾಡಿದಾಗ ಈ ಥರ ಸಿಂಟಮ್ಸ್ಗಳೇ ಸೇಮ್ ಬರ್ತಿರ್ತಲ್ಲ.
ಹ್ಞೂ ಹ್ಞೂ
ಆ ಟೈ ಆ ಟೈಮಲ್ಲೇ ನಾನು ಈ ಕೆಲಸಗಳನ್ನ ಈ ಸಿದ್ಧಿ ಸಾಧನೆಗಳನ್ನ ಮಾಡ್ಕೊತಾ ಹೋಗಿದ್ದು.
ಹ್ಞೂ
ಆವಾಗ ಇವ್ರಿಗೆ ನಾನು ಫಸ್ಟ್ ಕೇಸ್ ತೊಗೊಂಡಿದ್ದು, ಇವ್ರದ್ದು ಎರಡು ಕೇಸು.
ಹ್ಞೂ ಹ್ಞೂ
ಆಮೇಲೆ ನಾನೊಂದು ನನ್ನ ಕಡೆಯವ್ರಿಗೆ ಗೊತ್ತಿರೋರೊಬ್ಬರದ್ದು ಒಂದು ಕೇಸಿದೆ, ಅದಕ್ಕೆ ನಾನು ಕೆಲಸ ಮಾಡಿರೋದು ಪ್ರೂಫ್ ಸಮೇತ ಅದು ನಿಮಗೆ ಕೊಡ್ತೀನಿ, ಆಮೇಲೆ ನೀವು ನೋಡ್ಬೋದು ಅದನ್ನು, ವೀಕ್ಷಕರು ನೋಡ್ಬೋದು ಅದನ್ನು.
ಓಕೆ.
ಅದು ಹೆಂಗೆ ಅಂತಂದರೆ ಈ ಕುಡಿಕೆಗಳು, ಆಮೇಲೆ ಕೆಲವೊಂದು ಯಂತ್ರಪಂತ್ರ ಅದೆಲ್ಲ ಬರೆದಾಕಿ ಲಕ್ಷ್ಮೀನ ದಿಗ್ಬಂಧನೆ ಮಾಡಿ ಕೆಲವೊಂದು ಬ್ಲಡ್ಡು, ಮೂಳೆಗಳು, ತಾಳಿ, ಇದು ಏನು ತಾಳಿ ಏನಕ್ಕೆ ಹಾಕ್ತಾರಂತಂದರೆ ಗಂಡ ಇರಬಾರ್ದು ಅಂತ, ಗಂಡ ಸತ್ತೋಗ್ಬಿಡ್ಲಿ, ಇವಳಿಗೆ ತಾಳಿ ಇಲ್ದಂಗೆ ಆಗಲಿ ಅಂತ ತಾಳಿನ ಬಳಸ್ತಾರೆ ಕೆಲವೊಂದು ಕೆಟ್ಟ ಕೆಲಸಕ್ಕೆ.
ಹ್ಞೂ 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 ಹ್ಞೂ
ಬಟ್ಟೆಗಳನ್ನು ಬಳಸ್ ಬಳಸ್ತಾರೆ ಸ್ವಂತ ಅವರು ಹಾಕುವಂಥದ್ದು ಮೈಲಿಗೆ ಬಟ್ಟೆ. ಆಮೇಲೆ ಈ ವಿಗ್ರಹಗಳನ್ನ, ವಿಗ್ರಹ ಕೂಡ ಅಷ್ಟೊಂದು ನೀಟಾಗಿ ನೋಡಿದ್ರೆ ಶೇಪ್ ಇರಲ್ಲ, ನೀಟಾಗಿ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಆ ಥರ ವಿಗ್ರಹಗಳನ್ನ ಬಂಧನೆ ಮಾಡಿಡೋದು ಅಂದರೆ ಇವ್ರ ಮನೆ ಲೆಕ್ಕಾಚಾರದ ಮೇಲೆ ಆ ಒಂದು ದೇವಿ ಏನಿದಾರಲ್ಲ ಅವರು ಈ ಮ ಒಂದು ಮನೆ ಲೆಕ್ಕಾಚಾರದ ಮೇಲೆ ವರ್ಕ್ ಆಗಬಾರ್ದು.
ಹ್ಞೂ ಹ್ಞೂ
ಎಲ್ಲ ಜಗತ್ತಿಗೆ ಒಳ್ಳೇದು ಮಾಡೋಂಥ ದೇವಿ ಆ ಮನೆಗೆ ಮಾತ್ರ ಒಳ್ಳೇದಾಗಬಾರ್ದು ಅನ್ನೋ ಥರ.
ಹ್ಞೂ
ಅಂದರೆ ಎಲ್ಲನೂ ಕಂಪ್ಲೀಟಾಗಿ ಸ್ಟಾಪ್ ಮಾಡಿ ನಿಲ್ಲಿಸೋವಂಥದ್ದು, ಎಲ್ಲ ನಕಾರಾತ್ಮಕ ಮಾತ್ರ ಆ ಥರ ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ
ಕೆಲವೊಂದು ಮೂಳೆಗಳನ್ನ ಬಳಸ್ತಾರೆ ಕೆಲವರು, ಆಮೇಲೆ ಬ್ಲಡ್ಡು, ಹಂದಿ ಬ್ಲಡ್ಡು, ಹಂದಿ ಮೂಳೆ ಈ ಥರದ್ದೆಲ್ಲ ಬಳಸಿ ಕೆಲಸಗಳನ್ನ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ಏನು ಮಾಡ್ತಾರೆ, ಯಂತ್ರಪಂತ್ರ ಎಲ್ಲ ಹಾಕಿ ಒಂದಷ್ಟು ಒಂದು ಹತ್ತು ಎಂಟು ಹತ್ತು ಒಂದು ಅಷ್ಟಷ್ಟು ಇರುತ್ತವೆ.
ಹ್ಞೂ ಹ್ಞೂ
ಬರೆದು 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 ಎಲ್ಲ ಏನು ಮಾಡ್ತಾರೆ, ಅದು ಕಾಲು ಧೂಳಾಗಿರ್ಬೋದು, ಬ್ಲಡ್ ಆಗಿರ್ಬೋದು, ಎಲ್ಲದನ್ನು ಮಡ್ಚಿ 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 ಎಲ್ಲ ಊತಾಕ್ಬಿಟ್ಟಿರ್ತಾರೆ ಒಂದು ಕುಡಿಕೆ ಒಳಗೆ ಹಾಕಿ.
ಹ್ಞೂ ಓಕೆ. ಹ್ಞೂ
ಅದು ತುಂಬ ದಿವಸಗಳಾಗೋದ್ರೆ ಏನಾಗುತ್ತೆ, ಕುಡಿಕೆ ಒಳಗಡೆನೆ ಒಡೆದೋಗಿ ಆ ಕುಡಿಕೆನೇ ನಮಗೆ ಸಿಗಬಾರ್ದು, ಆ ಥರ ಆಗ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ
ಈಗ ಎಲ್ಲೇ ಮನೆ ಕಟ್ಟೋ ಟೈಮಲ್ಲಿ ಪಾಯಿಗಳಲ್ಲಿ ಊತಾಕಿರ್ಬೋದು, ಅಥವಾ ಮನೆ ಕಟ್ಟಿದ ಮೇಲೆ ಗೋಡೆಗಳು ಪ್ಲಾಸ್ಟಿಂಗ್ ಮಾಡೋ ಟೈಮಲ್ಲಿ ಇಟ್ಟಿಗೆಗಳು ಜೋಡಿಸ್ತಾರೆ ನೋಡಿ, ಅಲ್ಲಿ ಸೊಂದಿಗಳಿರ್ತವೆ ಸಾರ್ವೆ ಕೋಲುಗಳೆಲ್ಲ ಜೋಡಿಸೋದಕ್ಕೆ.
ಹ್ಞೂ ಹೌದು. ಹಾಂ ಹಾಂ ಹೌದು ಹೌದು.
ಆ ಥರ ಸೊಂದಿ ಒಳಗಳೆಲ್ಲ ಜೋಡಿಸ್ಬಿಟ್ಟು ಪ್ಲಾಸ್ಟಿಂಗ್ ಆಗೋ ಟೈಮಲ್ಲಿ ಇಟ್ಬಿಟ್ಟು ಮುಚ್ಚಿಬಿಡ್ತಾರೆ.
ಹ್ಞೂ
ಈ ಥರ ಎಲ್ಲ ಕೆಲಸಗಳನ್ನು ಗಾರ್ಮೆಂಟ್ ಈ ಗಾರೆ ಕೆಲಸ ಮಾಡೋನು ಕೆಲವೊಬ್ಬರನ್ನ ದುಡ್ಡುಗೋಸ್ಕರ ಈ ಥರ ಬಳಸ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೂ ದುಡ್ಡು ಬೇಕಾಗಿರುತ್ತೆ, ಆ ಥರ ಬಳಸ್ಕೊಂಡ್ಬಿಡ್ತಾರೆ. ಆ ಥರ ಪಾಯ್ದ ಪಾಯ ಟೈಮಲ್ಲಿ, ಮನೆ ಕಟ್ಟೋ ಟೈಮಲ್ಲಿ ಅದಕ್ಕೆ ಯಾರಿಗೂ ತಿಳಿಸ್ಬಾರ್ದಂತಲೂ ನಾನು ಕೆಲವೊಂದು ಕಸ್ಟಮರ್ಗೂ ಹೇಳ್ತಿರ್ತೀನಿ.
ಹ್ಞೂ
ಪಾಯದಲ್ಲಿ ಹಾಕ್ಬಿಡ್ತಾರಲ್ಲ, ಇಟ್ಟಿಗೆ ಗೋಡೆ ಒಳಗಡೆ ಮುಚ್ಚಿಟ್ಬಿಡ್ತಾರೆ.
ಹ್ಞೂ
ಅದೇನಾಗುತ್ತೆ, ಇರೋವರೆಗೂ ಮನೆ ಒಳಗಡೆ ಇರೋವರೆಗೂ ಒಂದು ತೊಂದರೆ.
ಸೊ ತೊಂದರೆ.
ನಾವೇನು ಮಾಡ್ತೀವಿ ಅಂದರೆ ಈ ಥರ ಎಲ್ಲನೂ ಒಂದು ಎಲ್ಲಾದರೂ ಒಂದು ಯಾವುದೋ ಒಂದು ಕಾರಣಕ್ಕೋಸ್ಕರ ಅದನ್ನೇ ಊತಾಕಿದ್ರೆ ಎಲ್ಲಾದರೂ ಒಂದು ಕಡೆ ಇದ್ದರೆ ಅದು ಕಣ್ಮುಂದೆನೇ ಇದು ಒಂಥರ ಮಾಯಾಶಕ್ತಿ ಅಂತ ಅನ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದು ವಿಷ್ಣು ಮಾಯಾಶಕ್ತಿ ಅಂತ ಹೇಳ್ಬೋದು ಅದನ್ನು.
ಹ್ಞೂ
ಕಣ್ಣು ಮುಂದೆನೇ ಇದು ನೆಕ್ಸ್ಟು ಮುಂದಿಂದು ನಮ್ಮದೇ Swadesh Media ಚಾನಲ್ಗಳಲ್ಲಿ ನೀವೇ ಲೈವ್ ಎಪಿಸೋಡ್ ಮಾಡೋಂಥ ಸಾಧ್ಯತೆಗಳು ತುಂಬ ಇದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಿಮಗೆ ಲೈವಾಗೇ ನೆಕ್ಸ್ಟು ಅವ್ರಿಗೆ ಜನಗಳು ಕಾಣೋ ಥರನೇ ನಾನು ಮಾಡ್ತೀನಿ.
ಖಂಡಿತ.
ನಾನು ಆವಾಹನೆ ಮಾಡಿಕೊಂಡು ನನ್ನ ಶಿಷ್ಯ ಏನು ಕೂತ್ಕೊಳ್ತಾನೆ ಜೊತೆಗೆ ನಾನು ದೇವಿನ ಆವಾಹನೆ ಮಾಡಿಕೊಂಡು ಭದ್ರಕಾಳಿ ಭದ್ರಕಾಳಿನ ಅದು ಆವಾಹನೆ ಮಾಡಿಕೊಂಡು ಅಮ್ಮನ ಶಕ್ತಿ ನನಗೆ ಸಿಕ್ಕಿ ಕ್ಷೇತ್ರ ಪಾಲಕ ಬಂದು ಪಕ್ಕದಲ್ಲಿ ನಿಂತ ಮೇಲೇ ನನ್ನ ಹುಡುಗನಿಗೆ ನಾನು ಮುಂದಕ್ಕೆ ಬಿಡ್ತೀನಿ, ಈ ಜಾಗಕ್ಕೆ ಹೋಗಿ ಇಂಥ ಜಾಗದಲ್ಲಿರುತ್ತೆ, ಅದನ್ನು ಹೋಗಿ ಎತ್ಕೊಂಡು ಬಾ, ಆ ಜಾಗದಲ್ಲಿರುತ್ತೆ ಅಂತ.
ಹ್ಞೂ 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 ಹ್ಞೂ
ನಾನು ಕುತ್ಕೊಳ್ಳೋವರೆಗೂ ಅವ್ನು ಓಡಾಡಿ ಕೆಲಸ ಮಾಡ್ತಿರ್ಬೇಕು.
ಹ್ಞೂ ಹ್ಞೂ
ನಾನು ಎದೋಳೋವರೆಗೂ ಅವ್ನ ಕೆಲಸ ಅಷ್ಟೊಂದು ಮುಗಿಸಿರ್ಬೇಕು. ಅವ್ನ ಕೆಲಸ ಮುಗಿದ ಮೇಲೆ ನಾನು ಎದೋಳೋದ ಮೇಲೆ ನನ್ನ ಜೊತೆಗೆ ನಿಂತು ಅಮ್ಮನ ಶಕ್ತಿ ಅವನಿಗೆ ಒಂದು ಸ್ವಲ್ಪ ಪವರ್ ಪಾಸ್ ಮಾಡಿದಾಗ ನಾನು ಆವಾಗ ಅವನಿಗೆ ಶಕ್ತಿ ಸಿಗುತ್ತೆ.
ಹ್ಞೂ ಈ ಥರದ್ದು. ಹ್ಞೂ
ಇಲ್ಲ ಅಕಸ್ಮಾತ್ ಏನಾದರೂ ನಾನು ಅವನ ಶಿಷ್ಯ ಅಂತ ಜೊತೆಗೆ ಇಟ್ಕೊಂಡಾಗ ಅಪ್ಪಿತಪ್ಪಿ ಏನಾದರೂ ಮುಟ್ಟಿದ್ರೆ ಇಮ್ಮಿಡಿಯೇಟ್ ಸ್ಟ್ರೋಕ್ ಹೊಡೆಯೋಂಥ ಕೆಲಸ, ಇಮ್ಮಿಡಿಯೇಟ್ ಅವನಿಗೆ ಏನಾದರೂ ಅವನಿಗೆ ಬಾಡಿ ಒಳಗಡೆ ನುಸುಳುವಂಥ ಕೆಲಸಗಳು ಆಗ್ಬಿಡ್ತವೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಹಾಗಾಗಿ ಅವನಿಗೆ ಬೇಕಾಗಿರೋ ಸಪೋರ್ಟ್ಗಳು ನನ್ನ ಕಡೆಯಿಂದ ಅವನಿಗೆ ತಲುಪಿಸಿ ಅವನ ಜೊತೆಗಿರಿಸ್ಕೊಂಡು ನಾನು ಅವನು ಒಂದು ಕಾಂಬಿನೇಷನ್ ಮೇಲೆ ಈ ಕೆಲಸನ ಮಾಡ್ತಿರೋದು.
ಹ್ಞೂ ಹ್ಞೂ ಸೂಪರ್. ಸೊ ಇದು ನೆಕ್ಸ್ಟ್ ಮಾಡೋಣ ಅಂತ.
ಹೌದು ಹೌದು.
ಓಕೆ, ಪ್ರಾಕ್ಟಿಕಲಾಗಿ ಮಾಡಿ ತೋರಿಸೋಣ.
ಈ ಥರನೇ ಇವಾಗ ಎಲ್ಲರಿಗೂ ಲೈವಲ್ಲಿ ಅವ್ರು ಏನೇ ವಸ್ತುಗಳು ಊತಾಕಿದ್ರು, ಏನೇ ವಸ್ತುಗಳಿದ್ರು ಅವ್ರ ಮನೇಲಿ ಈ ಥರ ಊತಾಕ್ಬಿಟ್ಟಿದ್ದಾರೆ ಸರ್, ಈ ಥರ ಏನೋ ಆಗ್ಬಿಟ್ಟಿದೆ, ನಮ್ಮ ಕೈಲಿ ತೆಗಿಯೋಕ್ಕಾಗ್ತಿಲ್ಲ, ತೆಗ್ಸಿದ್ದೀವಿ ನಾವು ಅಂತೆಲ್ಲ ಹೇಳಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಕಣ್ಮುಂದೆನೇ ಏನೇ ಇದ್ರೂ ಬಟ್ಟೆ ಪೂರ್ತಿ ನನ್ನ ಹುಡುಗನ ಬಿಚ್ಚಿಸಿರ್ತೀನಿ ನಾನು.
ತೆಗೆದಾಕೋದು.
ಹ್ಞೂ ಹ್ಞೂ ಯಾ ನೈಟಾ ಇಲ್ಲ ಡೇನಲ್ಲ, ಯಾವ ಟೈಮ್ನಲ್ಲಿ ಇದನ್ನು ನೀವು?
ಬಟ್ಟೆ ಮೇಲೆ ಒಂದೇ ಒಂದು ಉಡದಾರ ಇರಲ್ಲ. ಇದು ಪರಿಸ್ಥಿತಿ ಮೇಲೆ ನಿಂತ್ಕೊಳ್ಳುತ್ತೆ ಸರ್. ಇದು ಪರಿಸ್ಥಿತಿ ಅಂತಂದರೆ ಈಗ ಈ ತುಂಬ ವಿಕಾರವಾಗಿದ್ದರೆ ನೈಟಲ್ಲಿ ಆಗಲ್ಲ, ತುಂಬ ಮೀಡಿಯಮ್ ರೇಂಜಲ್ಲಿದ್ದರೆ ಬೆಳಗ್ಗೆ ತಿಕ್ಕೋ ತೆಕ್ಕೊಬೋದು.
ಹ್ಞೂ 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 ಹ್ಞೂ
ತುಂಬ ವಿಕಾರವಾಗಿದ್ದರೆ ನೈಟ್ ನೈಟ್ ಟೈಮಲ್ಲಿ ನಾವು ಮಾಡೋಕ್ಕೋದ್ರೆ ಆ ಚಂದ್ರಂದು ಪ್ರಭಾವಕ್ಕೆ ಏನಾಗುತ್ತೆ, ಚಂಚಲತೆ ಸೃಷ್ಟಿಯಾಗುತ್ತೆ ಅಲ್ಲಿರೋ ಎನರ್ಜಿಗಳಿಗೆ.
ಹ್ಞೂ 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 ಡಿಸ್ಟರ್ಬ್ ಆಗುತ್ತೆ.
ಆವಾಗ ಆ ಕೆಲಸನ ಮಾಡೋಕ್ಕೆ ಸಾಧ್ಯ ಅಸಾಧ್ಯ, ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಞೂ
ಆವಾಗ ಕೆಲವೊಂದು ಏನದು ನಾನ್ ವೆಜ್ಗಳು ಕೇಳ್ತವೆ ಅವು, ಏನಾದರೂ ಒಂದು ಕೋಳಿನೋ ಕುರಿನೋ ಆ ಥರ ಕೇಳ್ಬಿಡುತ್ತದು.
ಹ್ಞೂ
ಆವಾಗ ಆ ಟೈಮಲ್ಲಿ ಏನೂ ಮಾಡೋಕ್ಕಾಗಲ್ಲ ನಾವು.
ಹ್ಞೂ ಹ್ಞೂ
ಆ ಥರ ಇಲ್ಲದೆ ಶಾಂತವಾಗಲಿ ಅಂತಲೇ ತುಂಬ ವರ್ಸ್ಟಾಗಿರೋವಂಥದ್ದನ್ನು ರಾತ್ರಿ ಇಟ್ಕೊಳ್ಳಲ್ಲ, ಬೆಳಗ್ಗೆ ಟೈಮಲ್ಲಿ ಇಟ್ಕೊಳ್ತೀವಿ.
ಹ್ಞೂ ಹ್ಞೂ
ಸುಮಾರಾಗಿರೋದನ್ನ ರಾತ್ರಿ ಮಾಡ್ಕೊಳ್ತೀವಿ, ಹಂಗೆ ಮಾಡಿಬಿಡ್ತೀವಿ ಒಂದೊಂದ್ಸತಿ.
ಸೂಪರ್. ಸೊ ವೀಕ್ಷಕರೇ, ಇವರೊಬ್ಬರದ್ದು ಸಮಸ್ಯೆ ಅದನ್ನು ಬಗೆಹರಿಸಿರೋದ್ರಿಂದ ಅವರೇ ಸ್ವಇಚ್ಛೆಯಿಂದ ಈ ವಿಚಾರಗಳನ್ನ ನಾನು ಜನಗಳ ಮುಂದೆ ಶೇರ್ ಮಾಡಬೇಕು ಅಂತೇಳಿ ಆ ವಿಚಾರ ತಿಳಿಸಿದ್ದಾರೆ. ಇದು ಗುರುವರು ಅವ್ರಿಗೆ ಪರಿಹಾರ ಕೊಟ್ಟಾದಮೇಲೆ ಇವತ್ತು ಅವರು ಆರಾಮಿದ್ದಾರೆ. ಮೊದಲು ತುಂಬ ತೊಂದರೆಯಲ್ಲಿದ್ದರು. ಸೊ ಅದನ್ನು ಅವ್ರ ಮಾತು ಕೇಳಿದ್ದೀರಾ. ನೆಕ್ಸ್ಟ್ ಇದೇ ಥರದ್ದು ಬೇರೆ ವಿಚಾರಗಳನ್ನ ಗುರುವರ ಕಡೆಯಿಂದ ಮಾತಾಡೋದೈತೆ. ಎಪಿಸೋಡುಗಳು ನೋಡ್ತಾ ಹೋಗಿ. ಯಾರಿಗಾದರೂ ಈ ವಿಡಿಯೋಗಳ ಅವಶ್ಯಕತೆ ಇದ್ದರೆ ಅಂಥವ್ರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.